ಕಾಶ್ಮೀರದಲ್ಲಿ ಹೆಣಗಳು ಉರುಳಿವೆ. ಮೂವತ್ತು ವರ್ಷಗಳ ಬಳಿಕ ಇದೇ ಮೊದಲ ಬಾರಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹತ್ಯಾಕಾಂಡ ನಡೆದಿದೆ. ಜಮ್ಮು ಕಾಶ್ಮೀರದ ವಿವಿಧ ಸಂಘ ಸಂಸ್ಥೆಗಳು ಕಾಶ್ಮೀರದ ಬಂದ್ಗೆ ಕರೆ ನೀಡಿವೆ, ಬಲವಾಗಿ ಈ ಘಟನೆಯನ್ನು ಖಂಡಿಸಿವೆ. ಆದರೆ ಈ ಹತ್ಯಾಕಾಂಡದ ಹೊಣೆ ಹೊರಬೇಕಾದವರು ಯಾರು? ಮುಸ್ಲಿಮರ, ಸುಪ್ರೀಂ ಕೋರ್ಟ ಅಥವಾ ನಮ್ಮನ್ನು ಆಳುವ ಸರ್ಕಾರವ? ಆದರೆ ಈಗ ಕಟಕಟೆಯಲ್ಲಿ ನಿಂತಿರುವವರು ಯಾರು? ಮಾಧ್ಯಮಗಳು ಯಾರನ್ನು ಪ್ರಶ್ನಿಸ್ತಾ ಇವೆ? ವೀಕ್ಷಕರೇ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ತಲುಪಿದ್ದೇವೆ. ಮುಂದೆಯೂ ನಿಮ್ಮ ಬೆಂಬಲ ನಮಗೆ ಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕಳೆದ ಹನ್ನೊಂದು ವರ್ಷಗಳಿಂದ ಕೇಂದ್ರದಲ್ಲಿ modi ಸರ್ಕಾರ ಇದೆ. ಜಮ್ಮು ಕಾಶ್ಮೀರ ನೇರವಾಗಿ ಗೃಹ ಖಾತೆಯ ಅಧೀನದಲ್ಲಿದೆ. ಕಾಶ್ಮೀರದ ರಾಜ್ಯ ಸ್ಥಾನಮಾನವನ್ನು ತೆಗೆದುಹಾಕಲಾಗಿದೆ. ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದುಪಡಿಸಲಾಗಿದೆ. ಕಾಶ್ಮೀರದಲ್ಲಿ ಹಿಂಸಾಚಾರವನ್ನು ನಾವು ಕೊನೆಗೊಳಿಸಿದ್ದೇವೆ ಎಂದು ಇದೇ ಸರ್ಕಾರ ಬಾರಿ ಬಾರಿಗೂ ಹೇಳ್ತಾ ಇದೆ. ಕಾಶ್ಮೀರದಲ್ಲಿ ಕಲ್ಲೆಸೆತ ನಿಂತಿದೆ ಎಂದು ಕೂಡ ಇದೇ ಸರ್ಕಾರ ವಾದಿಸ್ತಾ ಇದೆ. ಇಷ್ಟೆಲ್ಲ ಇದ್ದ ಮೇಲೂ ಇಂಥದ್ದೊಂದು ಹತ್ಯಾಕಾಂಡ ನಡೆಯುತ್ತೆ ಅಂದರೆ ಪ್ರಶ್ನೆಗೆ ಒಳಗಾಗಬೇಕಾದದ್ದು ಯಾರು? congress ನವರ, ಸುಪ್ರೀಂ ಕೋರ್ಟ ಅಥವಾ ಮುಸ್ಲಿಮರ? ಮುಸ್ಲಿಮರಲ್ಲಿ ಅಧಿಕಾರವೇ ಇಲ್ಲ. ಜಮ್ಮು ಕಾಶ್ಮೀರದಲ್ಲಿ ಉಮರ್ ಅಬ್ದುಲ್ಲಾ ಅವರ ಸರ್ಕಾರ ಇದ್ದರೂ ಪೊಲೀಸರ ಮೇಲೆ ಅವರಿಗೆ ಅಧಿಕಾರ ಇಲ್ಲ, ಸೈನಿಕರ ಮೇಲೆ ಅವರಿಗೆ ಯಾವ ಹಿಡಿತವೂ ಇಲ್ಲ. ಈ ಎಲ್ಲವೂ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇವೆ. ಹೀಗಿರುವಾಗ ಈ ದೇಶದ ಸಾಮಾನ್ಯ ಮುಸ್ಲಿಮರಿಗೆ ಈ ಉಗ್ರರನ್ನು ತಡೆಯುವುದಕ್ಕೆ ಸಾಧ್ಯವೂ ಇಲ್ಲ. ಅಧಿಕಾರದ ಬಲವೇ ಇಲ್ಲದ ಸಮುದಾಯವೊಂದು ಬಂದೂಕು ಹಿಡಿದು ತಿರುಗಾಡುವವರನ್ನು ತಡೆಯಬೇಕೆಂದು ವಾದಿಸುವುದಕ್ಕೆ ಅರ್ಥವೂ ಇಲ್ಲ. ಆದರೆ ಈ ಮಾಧ್ಯಮಗಳು ಆಡುವ ನಾಟಕ ಎಂಥ ಖತರ್ನಾಕ್ ಗೊತ್ತೇ? ಅವು ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸ್ತಾನೇ ಇಲ್ಲ. ಸೌದಿ ಭೇಟಿಯನ್ನ ಹಠಾತ್ ಮೊಟಕುಗೊಳಿಸಿ ಭಾರತಕ್ಕೆ ಹಿಂತಿರುಗಿದ modi ಎಂದು ಅವು ಹೇಳ್ತಾ ಇವೆ. ಹಠಾತ್ ಶ್ರೀನಗರಕ್ಕೆ ಭೇಟಿ ನೀಡಿದ ಗೃಹ ಸಚಿವ ಅಮಿತ್ ಶಾ ಎಂದು ಹೇಳ್ತಾ ಇವೆ. ಅವರನ್ನು ತೋರಿಸ್ತಾ ಇವೆ. ಸಂತ್ರಸ್ತರ ಜೊತೆ ಅವರು ಮಾತಾಡ್ತಾ ಇರುವುದನ್ನು ಬಾರಿ ಬಾರಿಗೂ ಪ್ರಸಾರ ಮಾಡ್ತಾ ಇವೆ. ಆದರೆ ಈ ಹತ್ಯಾಕಾಂಡದ ಹೊಣೆ ವಹಿಸಿಕೊಳ್ಳಬೇಕಾದವರು ನೀವು ಎಂದು ಪ್ರಧಾನಿ ನರೇಂದ್ರ modi ಮತ್ತು ಅಮಿತ್ ಶಾ ಅವರಿಗೆ ಹೇಳುವುದಕ್ಕೆ ಈ ಮೀಡಿಯಾಗಳಿಗೆ ಬಾಯಿನೇ ಬರ್ತಾ ಇಲ್ಲ. ಹನ್ನೊಂದು ವರ್ಷಗಳಿಂದ ನಿಮ್ಮ ಕೈಯಲ್ಲಿ ಕಾಶ್ಮೀರವನ್ನು ಕೊಟ್ಟೆವು, ನೀವೇಕೆ ಹೀಗೆ ಕಾಶ್ಮೀರವನ್ನು ರಣರಂಗ ಮಾಡಿದಿರಿ ಎಂದವು ಪ್ರಶ್ನಿಸ್ತಾನೇ ಇಲ್ಲ. ಗಡಿಯಲ್ಲಿ ಕಾಯುವ ಸೈನಿಕರು ನಿಮ್ಮವರು, ಕಾಶ್ಮೀರದ ಮೇಲೆ ನೇರ ನಿಮ್ಮ ಹಿಡಿತ ಇದೆ. ಅಲ್ಲಿಯ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ನೀವೇ ರದ್ದುಗೊಳಿಸಿದ್ದೀರಿ. ಇಷ್ಟೆಲ್ಲ ಆಗಿಯೂ ನೀವೇಕೆ ಜನರಿಗೆ ಸುರಕ್ಷಿತತೆಯನ್ನು ಒದಗಿಸಿಕೊಡ್ತಾ ಇಲ್ಲ ಎಂದು ಈ ಮೀಡಿಯಾಗಳು ಕೇಳುವುದಕ್ಕೆ ದಮ್ಮನ್ನೇ ತೋರಿಸ್ತಾ ಇಲ್ಲ. ಅದರ ಬದಲು ಸುಪ್ರೀಂ ಕೋರ್ಟನ್ನು ಅವು ದೂರ್ತಾ ಇವೆ. ಅಲ್ಲಿ ಚುನಾವಣೆಯನ್ನು ನಡೆಸಲು ಆದೇಶಿಸಿದ್ದೇ ಈ ಎಲ್ಲಕ್ಕೂ ಕಾರಣ ಎಂದು ಹೇಳಿ ಕೇಂದ್ರ ಸರ್ಕಾರವನ್ನು ಇವು ಸಮರ್ಥನೆ ಮಾಡ್ತಾ ಇವೆ.
ಕನಿಷ್ಠ ಕಾಮನ್ ಸೆನ್ಸ್ ಇದ್ದ ಯಾರಿಗೂ ಕೂಡ ಈ ಸಂದರ್ಭದಲ್ಲಿ ಪ್ರಶ್ನೆ ಯಾರತ್ತ ಎಸೆಯಬೇಕು ಅನ್ನುವುದು ಗೊತ್ತೇ ಇರುತ್ತೆ. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಹಿಂಸಾಚಾರಕ್ಕೆ ಮಮತಾ ಬೆನರ್ಜಿಯನ್ನ ನಾವು ಹೊಣೆ ಮಾಡ್ತೇವೆ. karnataka ದಲ್ಲಿ ಅತ್ಯಾಚಾರ ಹತ್ಯೆಗೆ ಇಲ್ಲಿನ ಸಿದ್ದರಾಮಯ್ಯ ಸರ್ಕಾರವನ್ನ ನಾವು ಹೊಣೆ ಮಾಡ್ತೇವೆ. ಆದರೆ ಕೇಂದ್ರದ ನೇರ ಸುಪರ್ದಿಯಲ್ಲಿರುವ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರು ಅಟ್ಟಹಾಸ ಮೆರೆದ್ರೆ ಅದಕ್ಕೆ ನಮ್ಮ ಮೀಡಿಯಾಗಳು ಸುಪ್ರೀಂ ಕೋರ್ಟನ್ನು ದೂರ್ತಾ ಇವೆ, ಪಾಕಿಸ್ತಾನವನ್ನು ದೂರ್ತಾ ಇವೆ, ಅಧಿಕಾರದಲ್ಲೇ ಇಲ್ಲದ congress ಪಕ್ಷವನ್ನ ದೂರ್ತಾ ಇವೆ. ಕೇಂದ್ರ ಸಚಿವ ಸಂಪುಟದಲ್ಲಿ ಒಬ್ಬನೇ ಒಬ್ಬ ಪ್ರತಿನಿಧಿಯನ್ನು ಹೊಂದಿಲ್ಲದ ಮುಸ್ಲಿಂ ಸಮುದಾಯವನ್ನ ಅವು ದೂರ್ತಾ ಇವೆ. ಈ ಮೀಡಿಯಾಗಳಿಗೆ ಆಗಿರುವುದು ಏನು? ಇದು ಯಾವ ಬಗೆಯ ಹುಚ್ಚು? ನಿನ್ನೆಯಿಂದ ಮೇನ್ ಸ್ಟ್ರೀಮ್ ಮೀಡಿಯಾ ಎಂದು ಹೇಳ್ಕೊಳ್ತಾ ಇರುವ ಹಿಂದಿ, ಇಂಗ್ಲಿಷ್ ಮತ್ತು ಕನ್ನಡ ಮೀಡಿಯಾವನ್ನು ವೀಕ್ಷಿಸ್ತಾ ಬಂದಿದ್ದೇನೆ. ಕೇಂದ್ರ ಸರ್ಕಾರದ ಬಗ್ಗೆ ಒಂದೇ ಒಂದು ಪ್ರಶ್ನೆಯನ್ನು ಕೇಳದ ಈ ಮೀಡಿಯಾಗಳಿಗೆ ಆಗಿರುವುದು ಏನು? ವೀಕ್ಷಕರೇ, ಅನ್ಯಾಯವಾಗಿ ಓರ್ವ ವ್ಯಕ್ತಿಯನ್ನು ಕೊಲ್ಲುವುದು ಇಡೀ ಮಾನವ ಸಮೂಹವನ್ನೇ ಕೊಂದಂತೆ ಎಂಬ ದೇವವಚನದಲ್ಲಿ ನಂಬಿಕೆ ಇಟ್ಟವ ನಾನು. ನಿಷ್ಪಾಪಿ ಪ್ರವಾಸಿಗರನ್ನು ಕೊಂದವರು ಮನುಷ್ಯರಲ್ಲ, ಅವರದು ಕೊಲೆಗಾರ ಧರ್ಮವೇ ಹೊರತು ಅವರಿಗೆ ಬೇರೆ ಯಾವ ಧರ್ಮವೂ ಇಲ್ಲ. ಅವರನ್ನು ಸೆರೆ ಹಿಡಿದು ಶಿಕ್ಷಿಸಬೇಕಾದದ್ದು ಇಲ್ಲಿನ ಪ್ರಭುತ್ವ. ಅದು ಹಾಗೆ ಮಾಡಬೇಕು ಎಂದಾದರೆ ನಾಗರಿಕರಾದ ನಾವು ಪ್ರಭುತ್ವದ ಮೇಲೆ ಒತ್ತಡ ಹೇರಬೇಕು. ಅದು ಬಿಟ್ಟು ಈ ಸಮಯದಲ್ಲೂ ಪ್ರಭುತ್ವವನ್ನು ರಕ್ಷಿಸುವುದಕ್ಕೆ ಹೊರಡುವುದು ಮತ್ತು ಅದರ ಸಮರ್ಥನೆಗೆ ಇಳಿಯುವುದೆಲ್ಲ ಭಯೋತ್ಪಾದಕರಿಗೆ ಬೆಂಬಲ ಸಾರಿದಂತೆ. ಆ ಕೆಲಸ ಮಾಡದಿರೋಣ. ಜೈ ಹಿಂದ್.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.